ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಪ್ರೋಟೀನ್ ಹಾಗೂ ವಿಟಮಿನ್ಗಳಲ್ಲಿ ತುಂಬಿರುವ ಸಿಂಪಲ್ ಮತ್ತು ಆರೋಗ್ಯಕರವಾದ soppu molake kaalu ಸಾರು ಮಾಡಿ ತೋರಿಸ್ತಾ ಇದ್ದೇನೆ. ಇದರಲ್ಲಿ ಒಂದು ಕಟ್ಟು ಅರಿವೆ ಸೊಪ್ಪು ಇದೆ, ಅದನ್ನು ನೀಟಾಗಿ ಕ್ಲೀನ್ ಮಾಡಿ ನೀರಿನಲ್ಲಿ ಚೆನ್ನಾಗಿ ತೊಳೆದು ಇಟ್ಟಿದ್ದೇನೆ. ಹಾಗೆ ಇಲ್ಲಿ ಕಾಳುಗಳನ್ನು ನಾನು ನೆನೆ ಹಾಕಿ ಮೊಳಕೆ ಬರಿಸಿದ್ದೇನೆ. ಇದರಲ್ಲಿ ಕಪ್ಪು ಕಡಲೆ, ಕಾಬೂಲ್ ಕಡಲೆ, ಹೆಸರು ಕಾಳು, ಬಟಾಣಿ, ಹುರುಳಿಕಾಳು, ಅಲಸಂಡೆ ಕಾಳು, ಕಪ್ಪು ತೊಗರಿ ಕಾಳು ಎಲ್ಲವನ್ನು ಒಂದೊಂದು ಮುಷ್ಟಿ ಹಾಕಿ ನೀರಿನಲ್ಲಿ 8 ಗಂಟೆಗಳ ಕಾಲ ನೆನೆ ಹಾಕಿದ್ದೆ. ಆನಂತರ ಇನ್ನೆರಡು ಸಲ ನೀರಿನಲ್ಲಿ ತೊಳೆದು ಅದರಲ್ಲಿರುವ ನೀರನ್ನು ಬಸಿದು ಒಂದು ಸ್ಟ್ರೈನರಲ್ಲಿ ಹಾಕಿ 24 ಗಂಟೆ ಇಟ್ಟರೆ ಕಾಳು ಮೊಳಕೆ ಬರ್ತದೆ. ಇದೇ ರೀತಿ ಮೊಳಕೆ ಬರಿಸಿ ಒಂದು ಪ್ಲಾಸ್ಟಿಕ್ ಡಬ್ಬದಲ್ಲಿ ಹಾಕಿ ಮುಚ್ಚಳ ಮುಚ್ಚಿ ಇದನ್ನು 10 ದಿನಗಳವರೆಗೆ ಫ್ರಿಜ್ನಲ್ಲಿ ಸ್ಟೋರ್ ಮಾಡಿ ಕೂಡ ಇಡ್ಬೋದು. ನಂತರ ನಾವು ಯಾವಾಗ ಅಡುಗೆ ಮಾಡುತ್ತೇವೆ ಆವಾಗ ಇನ್ನೊಮ್ಮೆ ಇದನ್ನು 2 ಸಲ ನೀರಿನಲ್ಲಿ ಚೆನ್ನಾಗಿ ತೊಳೆದು ತರಬೇಕು, ಇಲ್ಲದಿದ್ದರೆ ಒಂಥರ ಸ್ಮೆಲ್ ಬರ್ತದೆ. ಈಗ ಇದನ್ನು ನೀರಿನಲ್ಲಿ ಒಂದೆರಡು ಸಲ ತೊಳೆದ ನಂತರ ಕುಕ್ಕರಿಗೆ ಹಾಕಿಕೊಂಡಿದ್ದೇನೆ. ಹಾಗೆ ಇದರ ಜೊತೆಯೇ ಒಂದು ಈರುಳ್ಳಿ, ಒಂದು ಟೊಮೆಟೊವನ್ನು ಕೂಡ ಕಟ್ ಮಾಡಿ ಹಾಕ್ತಾ ಇದ್ದೇನೆ. ನಾನಿವತ್ತು ರಾಗಿ ಮುದ್ದೆ ಜೊತೆಗೆ ತಿನ್ನಲಿಕ್ಕೆ ಮಾಡ್ತಾ ಇದ್ದೇನೆ. ರಾಗಿ ಮುದ್ದೆ ಜೊತೆಗಂತೂ ಈ ಸೊಪ್ಪು ಸಾರು ತುಂಬಾ ಒಳ್ಳೆಯದಾಗ್ತದೆ. ಇದಕ್ಕಿಂತ ಮೊದಲು ಸುಲಭದಲ್ಲಿ ರಾಗಿ ಮುದ್ದೆ ಕುಕ್ಕರಲ್ಲಿ ಮಾಡುವ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೇನೆ. ಅದರ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಮತ್ತು ಕಮೆಂಟ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಬೇಕಾದವರು ಒಂದು ಸಲ ನೋಡಿ. ಈಗ ಟೊಮೆಟೊ ಮತ್ತು ಈರುಳ್ಳಿ ಹಾಕಿದ ನಂತರ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪನ್ನು ಹಾಕಿ, ಹಾಗೆ ಇಲ್ಲಿ 1 ಕಪ್ಪು ನೀರನ್ನು ಹಾಕ್ತಾ ಇದ್ದೇನೆ. ನೀರು ಹಾಕಿದ ನಂತರ ಒಂದು ಸಲ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ಈಗ ಹರಿವೆ ಸೊಪ್ಪನ್ನು ತುಂಬ ಚಿಕ್ಕದಾಗಿ ಕಟ್ ಮಾಡಿಕೊಳ್ಬೇಕು. ಹರಿವೆ ಸೊಪ್ಪು ಬದಲಿಗೆ ಬೇರೆ ಯಾವುದೇ ಸೊಪ್ಪನ್ನು ತಗೊಳ್ಬೋದು ಅಥವಾ 2-3 ಸೊಪ್ಪು ಮಿಕ್ಸ್ ಮಾಡಿಯೂ ಮಾಡ್ಬೋದು. ಕಟ್ ಮಾಡಿದ ಸೊಪ್ಪನ್ನೆಲ್ಲ ಕುಕ್ಕರಿಗೆ ಹಾಕಿಕೊಂಡು ಇದನ್ನು ಚಿಕ್ಕ ಕುಕ್ಕರಾದ ಕಾರಣ 5 ವಿಸಲ್ ಬರೋ ತನಕ ಬೇಯಿಸಿಕೊಳ್ಬೇಕು. ದೊಡ್ಡ ಕುಕ್ಕರಲ್ಲಾದರೆ 3 ವಿಸಲ್ ಆದರೆ ಸಾಕು. ಈಗ ಮಸಾಲೆ ರೆಡಿ ಮಾಡಲಿಕ್ಕೆ ಗ್ಯಾಸ್ ಆನ್ ಮಾಡಿ ಕಡಾಯಿ ಬಿಸಿ ಆಗಲು ಇಟ್ಟು 1 ಟೇಬಲ್ ಸ್ಪೂನ್ ಕುಕ್ಕಿಂಗ್ ಆಯಿಲ್ ಹಾಕಿದ್ದೇನೆ. ಎಣ್ಣೆ ಸ್ವಲ್ಪ ಬಿಸಿ ಆಗ್ತಾ ಬರುವಾಗ 5 ಬ್ಯಾಡಗಿ ಮೆಣಸು ಹಾಗೆಯೇ ಸ್ವಲ್ಪ ಕರಿಬೇವನ್ನು ಹಾಕಿ 1 ನಿಮಿಷದವರೆಗೆ ಸಣ್ಣ ಉರಿಯಲ್ಲಿ ಫ್ರೈ ಮಾಡಿ. ಮೆಣಸು 1 ನಿಮಿಷ ಫ್ರೈ ಆದ ನಂತರ 1.5 ಚಮಚದಷ್ಟು ಕೊತ್ತಂಬರಿ ಬೀಜ, ಹಾಗೆಯೇ 1/4 ಚಮಚದಷ್ಟು ಜೀರಿಗೆ, 1/4 ಚಮಚದಷ್ಟು ಸಾಸಿವೆ ಹಾಕಿ ಇನ್ನೂ 1 ನಿಮಿಷದವರೆಗೆ ಸಣ್ಣ ಉರಿಯಲ್ಲಿ ಫ್ರೈ ಮಾಡಿ. ಫ್ರೈ ಮಾಡಿದ ಮಸಾಲ ಪೂರ್ತಿ ತಣ್ಣಗಾದ ನಂತರ ಮಿಕ್ಸಿ ಜಾರಿಗೆ ಹಾಕಿಕೊಂಡು ಈಗ ಇದರ ಜೊತೆ 2 ಹುಣಸೆ ಬೀಜದಷ್ಟು ಹುಣಸೆ ಹುಳಿಯನ್ನು ಹಾಕ್ತಾ ಇದ್ದೇನೆ. ಅರ್ಧ ಚಿಕ್ಕ ತೆಂಗಿನಕಾಯಿಯನ್ನು ತುರಿದಿಟ್ಟಿದ್ದೇನೆ, ಇದನ್ನು ಕೂಡ ಮಸಾಲ ಜೊತೆ ಹಾಕಿಕೊಂಡು 2 ಚಿಟಿಕೆಯಷ್ಟು ಅರಶಿನ ಪುಡಿ ಹಾಕಿ ಗ್ರೈಂಡ್ ಮಾಡಲಿಕ್ಕೆ ಎಷ್ಟು ನೀರು ಬೇಕು ಅಷ್ಟು ನೀರನ್ನು ಹಾಕಿಕೊಂಡು ನುಣ್ಣಗೆ ಗ್ರೈಂಡ್ ಮಾಡಿ ತಂದಿದ್ದೇನೆ. ಕುಕ್ಕರ್ 5 ವಿಸಲ್ ಆದ ನಂತರ ಗ್ಯಾಸ್ ಆಫ್ ಮಾಡಿದ್ದೆ. ಕುಕ್ಕರ್ ಪ್ರೆಷರ್ ಹೋದ ನಂತರ ಮುಚ್ಚಳ ಓಪನ್ ಮಾಡಿ ನೋಡಿ, ಮೊಳಕೆ ಕಾಳು ಚೆನ್ನಾಗಿ ಬೆಂದಿದೆ. ಈಗ ಇದನ್ನು ಬೇರೆ ಪಾತ್ರೆಗೆ ಹಾಕಿಕೊಂಡು ಗ್ರೈಂಡ್ ಮಾಡಿದ ಮಸಾಲೆಯನ್ನು ಇದರ ಜೊತೆ ಸೇರಿಸಿಕೊಳ್ಬೇಕು. ಹಾಗೆಯೇ 1 ಕಪ್ಪು ನೀರನ್ನು ಕೂಡ ಹಾಕಿದ್ದೇನೆ. ಈಗ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿ. ಇದು ಸಾರು ತುಂಬ ದಪ್ಪ ಆಗಿದೆ, ಹಾಗಾಗಿ ನೋಡಿಕೊಂಡು ಇದಕ್ಕೆ ನೀರನ್ನು ಹಾಕ್ತಾ ಇದ್ದೇನೆ. ಇಲ್ಲಿ ನಾನು 1 ಕಪ್ಪು ನೀರನ್ನು ಹಾಕಿದ್ದೇನೆ. ರಾಗಿ ಮುದ್ದೆಗೆ ಮಾಡೋದಾದರೆ ಸ್ವಲ್ಪ ತೆಳುವಾಗಿದ್ದರೆ ಒಳ್ಳೆಯದು. ಈಗ ಗ್ಯಾಸ್ ಆನ್ ಮಾಡಿ ಸಾರು ಚೆನ್ನಾಗಿ ಕುದಿ ಬರುವ ತನಕ ಇದನ್ನು ಕುದಿಸಿಕೊಳ್ಬೇಕು. ಇದಕ್ಕೆ ಉಪ್ಪೆಲ್ಲ ಸರಿಯಾಗಿದೆ ನೋಡಿಕೊಳ್ಬೇಕು. ಇದಕ್ಕೆ ಸ್ವಲ್ಪ ಉಪ್ಪು ಕಡಿಮೆ ಆಗಿತ್ತು, ಹಾಗಾಗಿ ಸ್ವಲ್ಪ ಉಪ್ಪು ಹಾಕಿ ಇದನ್ನು ಇನ್ನೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿ ಇದಕ್ಕೆ ಅರ್ಧ ಮುಚ್ಚಳ ಮುಚ್ಚಿ ಈ ರೀತಿ ಇದನ್ನು ಒಂದು ಚೆನ್ನಾಗಿ ಕುದಿ ಬರಲಿಕ್ಕೆ ಬಿಡಬೇಕು. ನೋಡಿ, ಇದು ಚೆನ್ನಾಗಿ ಕುದಿ ಬಂದಿದೆ. ಈಗ ಗ್ಯಾಸ್ ಫುಲ್ಲು ಸ್ಲೋ ಇಟ್ಟು ಇನ್ನು 5 ನಿಮಿಷ ಕುದೀತಾ ಇರಲಿ. ಅಷ್ಟರವರೆಗೆ ಇದಕ್ಕೆ ಒಗ್ಗರಣೆ ರೆಡಿ ಮಾಡಲಿಕ್ಕೆ ಇಲ್ಲಿ ಗ್ಯಾಸ್ ಆನ್ ಮಾಡಿ ಒಗ್ಗರಣೆ ಪಾತ್ರೆ ಇಟ್ಟು 2 ಟೇಬಲ್ ಸ್ಪೂನ್ ಕುಕ್ಕಿಂಗ್ ಆಯಿಲ್ ಹಾಕಿದ್ದೇನೆ. ಎಣ್ಣೆ ಸ್ವಲ್ಪ ಬಿಸಿಯಾದ ನಂತರ ಅರ್ಧ ಚಮಚ ಸಾಸಿವೆ, ಹಾಗೆಯೇ 1/4 ಚಮಚದಷ್ಟು ಇಂಗು ಪುಡಿ ಹಾಕಿದ್ದೇನೆ. 5 ಎಸಳು ಜಜ್ಜಿದ ಬೆಳ್ಳುಳ್ಳಿ ಹಾಕಿ ಚೆನ್ನಾಗಿ ಬೆಳ್ಳುಳ್ಳಿ ಕೆಂಪಗೆ ಫ್ರೈ ಆಗುವ ತನಕ ಫ್ರೈ ಮಾಡಿಕೊಳ್ಬೇಕು. ಬೆಳ್ಳುಳ್ಳಿ ಚೆನ್ನಾಗಿ ಕೆಂಪಗೆ ಫ್ರೈ ಆದ ನಂತರ ಒಗ್ಗರಣೆ ಸಾರಿಗೆ ಹಾಕಿ ಗ್ಯಾಸ್ ಆಫ್ ಮಾಡಿ. ಈ ರೀತಿ ಮೊಳಕೆ ಕಾಳು ಬರಿಸಿ ಸೊಪ್ಪು ಸಾರು ಮಾಡಿ ನೋಡಿ, ತುಂಬಾ ರುಚಿಯಾಗಿರ್ತದೆ. ಮುದ್ದೆ ಜೊತೆಗೆ ಅಂತೂ ತುಂಬಾ ಸೂಪರ್ ಅಂತಲೇ ಹೇಳ್ಬೋದು. ಇವತ್ತಿನ ಈ ರೆಸಿಪಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ತಮಗೆಲ್ಲರಿಗೂ ಧನ್ಯವಾದ.